ಮುಡಾ ಗೋಲ್ಮಾಲ್ನಲ್ಲಿ ಬಗೆದಷ್ಟು ಸೀಕ್ರೆಟ್ ಬಯಲಾಗ್ತಾ ಇದೆ. ಕೋಡ್ ವರ್ಡ್ನಲ್ಲೇ ಮುಡಾದಿಂದ ಸೈಟ್ ಅನ್ನ ಇಲ್ಲಿ ಡೀಲಿಂಗ್ ಮಾಡಲಾಗಿದೆ. News18 ನಲ್ಲಿ ಮತ್ತೊಂದು ಬಿಗ್ ಎಕ್ಸ್ಕ್ಲೂಸಿವ್ ಈ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಯಾವ ರೀತಿಯಾಗಿ ಕೋಡ್ ವರ್ಡ್ ನಲ್ಲಿ ಮುಡಾದಿಂದ ಸೈಟ್ ಅನ್ನ ಡೀಲಿಂಗ್ ಮಾಡಲಾಗಿತ್ತು. ಒಬ್ಬೊಬ್ಬ ಬಿಲ್ಡರ್ಗೂ ಒಂದೊಂದು ಕೋಡ್ ವರ್ಡ್ ಇತ್ತಲ್ಲಿ. ಆ ಕೋಡ್ ವರ್ಡ್ಗಳನ್ನ ಗಮನಿಸಿ ನೀವು. D1, D2, N1, N2, NC, DC, NS, DS ಇವೆಲ್ಲವೂ ಕೂಡ ಒಬ್ಬೊಬ್ಬ ಬಿಲ್ಡರ್ಗೆ ಒಂದೊಂದು ಕೋಡ್ ವರ್ಡ್. D1 ಅಂತ ಹೇಳಿದ್ರೆ ದಿನೇಶ್ 1 ಅನ್ನುವಂತಹ ಅನುಮಾನ ಕೂಡ ಇದೆ. DS ಅಂದ್ರೆ ದಿನೇಶ್ ಹೆಸರಿನ ಮುಡಾ ಸೈಟ್, NC ಅಂದ್ರೆ ನಟೇಶ್ ಹೆಸರಿನ ಕಾರು ಅನ್ನುವಂತಹ ಶಂಕೆ ಕೂಡ ಇಲ್ಲಿ ಇದೆ. ಸೊ ಅಧಿಕಾರಿಗಳ ಹೆಸರಿಗೆ ಇಲ್ಲಿ ಕೋಡ್ ವರ್ಡ್ಗಳನ್ನ ಬಳಕೆ ಮಾಡಿ ಡೀಲಿಂಗ್ ಮಾಡ್ಲಾಗ್ತಾ ಇತ್ತು. ಬಿಲ್ಡರ್ ಅಧಿಕಾರಿಗಳ ನಡುವೆ ಇಲ್ಲಿ ಕೋಡ್ ವರ್ಡ್ ನ ಡೀಲಿಂಗ್ ಆಗಿದೆ ಅನ್ನುವಂತಹ ಆರೋಪ ಕೂಡ ಈಗ ಕೇಳಿ ಬರ್ತಾ ಇದೆ. ಕೋಡ್ ವರ್ಡ್ ಬಳಸಿಯೇ ಸೈಟ್ ಡೀಲ್ ಮಾಡ್ತಾ ಇದ್ರು, ಮಾರಾಟವನ್ನ ಮಾಡ್ತಾ ಇದ್ರು. ಹಲವು ಬಿಲ್ಡರ್ಗಳಿಂದ ಕೋಡ್ ವರ್ಡ್ ಬಳಕೆಯಾಗಿದೆ. ಕೋಡ್ ವರ್ಡ್ ಬಳಕೆಯ ಬಗ್ಗೆ ಈಗಾಗಲೇ ಇಡಿ ತನಿಖೆಯನ್ನ ಕೂಡ ಮಾಡ್ತಾ ಇದೆ. 142 ಸೈಟ್ಗಳನ್ನ ಈಗಾಗಲೇ ವಶಕ್ಕೆ ಪಡೆದುಕೊಂಡಿದೆ ಇಡಿ. ಇಂತಹ ಸಂದರ್ಭದಲ್ಲಿ ಬಗೆದಷ್ಟು ಬಯಲಾಗ್ತಾ ಇದೆ. ಈಗಾಗಲೇ ಮೂಡ ಮೇಲು ಮಾಡಿರುವಂತಹ ಯಾವ ರೀತಿಯಾಗಿ ಬುಡ ಮೇಲ ಆಗಿದೆ ಇಲ್ಲಿ ಅನ್ನೋದನ್ನ ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಆನಂದ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆನಂದ್, ಈಗಾಗಲೇ ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಅಕ್ರಮದಲ್ಲಿ ಬಗೆದಷ್ಟು ಬಯಲಾಗ್ತಾ ಇದೆ. ದಿನದಿಂದ ದಿನಕ್ಕೆ ಹೊಸ ಹೊಸ ಸತ್ಯಗಳು ಹೊರಬೀಳ್ತಾ ಇದೆ. ಕೋಡ್ ವರ್ಡ್ ನ ಡೀಟೇಲ್ಸ್ ಏನಿದೆ?
ನವಿತಾ, ಮೂಡ ಏನಿದೆ ಇದು ನಿಜಕ್ಕೂ ಕೂಡ ಭ್ರಷ್ಟಾಚಾರಿಗಳ ಕಾಮಧೇನು ಅಂತಂದ್ರೂ ಕೂಡ ತಪ್ಪಾಗಲೋದಿಲ್ಲ. ನಿನ್ನೆ ತಾನೇ ಅಷ್ಟೇ ಏನು ಒಂದು ಕೊಕೊನೆಟ್ ಕಥೆಯನ್ನ ನಾವು ಹೇಳಿದ್ವಿ. ಅಂದ್ರೆ ಒಂದು ಕೊಕೊನೆಟ್ ಅಂದ್ರೆ 1 ಲಕ್ಷ, 50 ಕೊಕೊನೆಟ್ ಅಂದ್ರೆ 50 ಲಕ್ಷ ಎನ್ನುವ ರೀತಿಯಲ್ಲಿ ಮೂಡ ಅಧಿಕಾರಿಗಳು ಹಾಗೂ ಬಿಲ್ಡರ್ಗಳು ವಾಟ್ಸಪ್ ಚಾಟ್ ಅನ್ನ ನಡೆಸ್ತಾ ಇರುವಂತದ್ದು. ಈಗ ಮತ್ತೊಂದು ಅಂತಂದ್ರೆ D1, N1, DS, NS ಹಾಗೂ DCNC ಅನ್ನುವ ಕೋಡ್ ವರ್ಡ್ಗಳನ್ನ ಇಟ್ಟುಕೊಂಡು ಅಧಿಕಾರಿಗಳು ಬಿಲ್ಡರ್ಗಳ ಜೊತೆಯಲ್ಲಿ ವ್ಯವಹಾರವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಅಂತ ಹೇಳಿದ್ರೆ ಏನು N1 ಅಂತಂದ್ರೆ ನಟೇಶ್ ಅವರು, D1 ಅಂತಂದ್ರೆ ದಿನೇಶ್ ಅವರಿಗೆ ಸೇರಿದ ಸೈಟ್ಗಳು ಅನ್ನುವ ಮಾಹಿತಿ ಸಿಕ್ಕಿರುವಂತದ್ದು. ಏನು ಈ ಹಿಂದೆ ಅಕ್ಟೋಬರ್ 28, 29, 30ರಲ್ಲಿ ಇಡಿ ಮೈಸೂರಿನ ಹಲವೆಡೆ ದಾಳಿಯನ್ನ ಮಾಡಿತ್ತು. ಅಲ್ಲಿ ಪ್ರಮುಖವಾಗಿ ಬಿಲ್ಡರ್ ಮಂಜುನಾಥ್ ಇರ್ಬೋದು ಹಾಗೂ ಬಿಲ್ಡರ್ ಜೈರಾಮ್ ಏನಿದ್ದಾರೆ ಅವರು MMG construction ಹಾಗೂ ವಕ್ರತುಂಡ ಹೌಸಿಂಗ್ ಸೊಸೈಟಿ ಏನಿತ್ತು ಇಲ್ಲಿ ಸುಮಾರು 2 ದಿನಗಳ ಕಾಲ ತಲಾಶನ್ನ ನಡೆಸಿತ್ತು. ಆ ವೇಳೆ ಕೆಲವು ಮಾಹಿತಿಗಳು ಸಿಕ್ಕಿತ್ತು. ಅಲ್ಲದೆ ಪ್ರಮುಖವಾದಂತ ಕೆಲ ಡೈರಿಗಳು ಹಾಗೂ ದಾಖಲೆಗಳನ್ನ ಇಡಿ ವಶಪಡಿಸಿಕೊಂಡಿತ್ತು. ಅವೆಲ್ಲವನ್ನು ಕೂಡ ಇಡಿ ಪರಿಶೀಲನೆ ಮಾಡಿದಾಗ ಈ ರೀತಿಯ ಕೋಡ್ಗಳು ಕೂಡ ಪತ್ತೆಯಾಗಿರುವಂತದ್ದು. NS ಅಂತಂದ್ರೆ ನಟೇಶ್ ಅವರಿಗೆ ಸೇರಿದ ಸೈಟ್ ಅನ್ನುವ ಮಾಹಿತಿ ಸಿಕ್ಕಿರುವಂತದ್ದು. DS ಅಂದ್ರೆ ದಿನೇಶ್ ಕುಮಾರ್ ಅವರಿಗೆ ಸೇರಿರುವಂತ ಸೈಟು ಅನ್ನುವಂಥದ್ದು. ಯಾಕೆಂತ ಹೇಳಿದ್ರೆ ಏನು ಇಲ್ಲಿ ಬೇನಾಮಿಯಾಗಿ ಯಾರಿಗೆ ಸೈಟ್ ಅನ್ನು ನೀಡಬೇಕು ಅನ್ನುವ ಕುರಿತಾಗಿ ಕೋಡ್ ವರ್ಡ್ಗಳ ಮೂಲಕ ಅಧಿಕಾರಿಗಳು ಬಿಲ್ಡರ್ಗಳ ಜೊತೆಯಲ್ಲಿ ವ್ಯವಹಾರವನ್ನ ಮಾಡ್ತಾ ಇದ್ರು ಅನ್ನುವಂತ ಪ್ರಮುಖವಾದಂತಹ ಅಂಶ ಬೆಳಕಿಗೆ ಬಂದಿರುವಂತದ್ದು. ಯಾಕೆಂತ ಹೇಳಿದ್ರೆ ಈಗ ಇವರು ಬೇನಾಮಿಯಾಗಿ ಸೈಟ್ಗಳನ್ನ ಅವರ ರೂಪದಲ್ಲಿ ಬೇರೆಯವರಿಗೆ ಕೊಡಿಸೋದು, ಅವರು ಹಣದ ರೂಪದಲ್ಲಿ ಇವ್ರಿಗೆ ಕೊಕೊನಟ್ ಅಂದ್ರೆ ಒಂದು ಕೊಕೊನಟ್ 50 ಕೊಕೊನಟ್ ಎಂಬ ರೂಪದಲ್ಲಿ ಇವರಿಗೆ ಹಣವನ್ನು ತಲುಪಿಸುವ ಕಾರ್ಯಕ್ಕೆ ಮುಂದಾಗಿದ್ರು ಅನ್ನುವಂತಹ ಅಚ್ಚರಿಯಾದಂತಹ ಅಂಶ ಬೆಳಕಿಗೆ ಬಂದಿರುವಂತದ್ದು. Navita Jain.
Okay, thank you Anand details.